ಓಂ ಗುರುಭ್ಯೋ ನಮಃ. ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ತಿಳಿಸುವುದೇನೆಂದರೆ, 30-35 ವರ್ಷ ಆದರೂ ಕಂಕಣ ಭಾಗ್ಯ ಕೂಡಿ ಬರುತ್ತಿರಲ್ಲ ನಿಮಗೆ. ಅದು ಜಾತಕದಲ್ಲಿ ದೋಷ ಇರುತ್ತೆ, ರಾಹು ದೋಷ ಇರುತ್ತೆ, ಕುಜ ದೋಷ ಇರುತ್ತೆ, ಎಲ್ಲ ರೀತಿ ಪರಿಹಾರ ಮಾಡಿದರೂ ಮದುವೆ ಆಗ್ತಿರಲ್ಲ. ಅಂಥವ್ರಿಗೆ ವಿಶೇಷವಾದ ತಂತ್ರ ತಿಳಿಸ್ಕೊಡ್ತೀನಿ. ತಿಳಿಯೋದಕ್ಕಿಂತ ಮುಂಚಿತವಾಗಿ ನಮ್ಮ ಪೇಜನ್ನು ಲೈಕ್ ಕೊಟ್ಟು ಕೆಲವು ಜನಕ್ಕೆ ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ. ನೋಡಿ ವೀಕ್ಷಕರೇ, ಮೊದಲನೇದಾಗಿ ಪ್ರತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಂದು ಮನೆಯಲ್ಲಿ ಎರಡು ಬಿಳಿಯಾದ ದಾರ, ಎರಡು ಅರಿಶಿನ ಕೊಂಬನ್ನು ತೆಗೆದುಕೊಂಡು ನಿಮ್ಮ ಮನೆ ಹತ್ತಿರ ದೇವಸ್ಥಾನ ಇರುತ್ತಲ್ಲ, ದೇವಸ್ಥಾನ ಹತ್ರ ಹಳ್ಳಿ ಕಟ್ಟೆ ಇರುತ್ತಲ್ಲ, ಈ ಥರ ಹಳ್ಳಿ ಕಟ್ಟೆ ಇದ್ದಾಗ ಆ ಹಳ್ಳಿ ಕಟ್ಟೆಗೆ 9 ಬಾರಿ ಪ್ರದಕ್ಷಿಣೆ ಮಾಡಬೇಕು. ಆ ಅರಿಶಿನ ಕೊಂಬುಗೆ ಆ ದಾರವನ್ನು ಕಟ್ಟಿ ಈ ಹಳ್ಳಿ ಕಟ್ಟೆಗೆ ಕಟ್ಟುವುದರಿಂದ ನಿಮಗೆ ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಮತ್ತು ಈ ಹಳ್ಳಿ ಕಟ್ಟೆಗೆ 9 ಬಾರಿ ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆ ಮಾಡೋ ಟೈಮಲ್ಲಿ ಓಂ ಶಂಕರಾಯ ನಮಃ, ಓಂ ಶಂಕರಾಯ ನಮಃ ಅಂತ ಮನಸ್ಸಲ್ಲಿ 11 ಬಾರಿ ಪ್ರಾರ್ಥಿಸಿಕೊಳ್ಳಿ. ಪ್ರತಿದಿನ 11 ಬಾರಿ ಓಂ ಶಂಕರಾಯ ಅಂತ, ಓಂ ಶಂಕರಾಯ ನಮಃ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಇದೊಂದು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು.